ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಜೂನ್ 13ರಂದು ಕಲಬುರಗಿಯಲ್ಲಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದ ಅಧ್ಯಕ್ಷ ಭೀಮಶೆಟ್ಟಿ ಎಂಪಳ್ಳಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಲ್ಲಿ ಬಾಕಿ ಇರುವ ವೇತನ ಪಾವತಿಸಬೇಕು ಮತ್ತು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ 4 ವರ್ಷ ವೇತನ ಪಾವತಿಸದ ಶಾರ್ಪ್ ಏಜೆನ್ಸಿಯಿಂದ ನೌಕರರ ಇನ್ನು ಬಾಕಿ ಇರುವ ವೇತನ ಪಾವತಿಸಬೇಕು, ನೌಕರರ ಹೆಸರಿನಲ್ಲಿ ತುಂಬಲಾರದ ಇಪಿಎಫ್ ಹಣ ಕಟ್ಟಿಸಬೇಕು ಮತ್ತು ನೌಕರರಿಗೆ ವಾರಕ್ಕೊಂದು ರಜೆ ಕಡ್ಡಾಯವಾಗಿ ನೀಡಬೇಕು. 2014ರ ನಂತರ ಪ್ರಾರಂಭವಾದ ವಸತಿ ನಿಲಯಗಳಲ್ಲಿ ಇನ್ನೂ ಹೆಚ್ಚಿನ ಜನ ಸಿಬ್ಬಂದಿ ಹೆಚ್ಚಿಸಬೇಕು. ಅಲ್ಲದೆ ಪ್ರತಿ ತಿಂಗಳು 5ನೇ ತಾರೀಕಿನಂದು ವೇತನ ಪಾವತಿಸುವ ವ್ಯವಸ್ಥೆ ಮಾಡಬೇಕು. ಖಾಯಂ ನೌಕರರು ಒಂದು ವಾರದ ಮೇಲ್ಪಟ್ಟು ರಜೆ ಹೋದಾಗ ಆ ಸ್ಥಳದಲ್ಲಿ ತಾತ್ಕಾಲಿಕವಾಗಿ ಹೊರಗುತ್ತಿಗೆ ನೌಕರರಿಗೆ ನೇಮಿಸಬೇಕು. ಹೊರಗುತ್ತಿಗೆ ನೌಕರರಿಗೆ ಸೇವಾ ಭದ್ರತೆ ಕೊಡಬೇಕು ಸೇರಿದಂತೆ ತಮ್ಮ 10 ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮೇ 13ರಂದು ನಗರದ ಕನ್ನಡ ಭವನದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಮೆರವಣಿಗೆ ನಡೆಸಿ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ತಿಳಿಸಿದರು.
ಬೀದರ್ ಮಾದರಿ ಮಾಡಿರಿ, ಮಿನಿಮಮ್ ವೇಜ್ ಹೆಚ್ಚಿಗೆ ಮಾಡ್ಯದ, ಅದು ವೇತನ ಪಾವತಿ ಮಾಡಿರಿ, ಜೂನ್ ಹಿಡ್ಕೊಂಡಾರ ಮಾಡಿರಿ, ಏಪ್ರಿಲಿಂದ ಮಾಡ್ಬೋದು, ಅರಿಯರ್ಸ್ ಮಾಡಿ, ಇನ್ನೂ ಪೇಮೆಂಟೇ ಆಗಿಲ್ಲ ಏಪ್ರಿಲಿಂದ ಯಾರ್ದು. ಅದಕ್ಕೆ ಅದು ಕನಿಷ್ಠ ವೇತನ 25,700 ಅದು ಕೊಡಬೇಕು. ಅದು ಬಾಕಿ ಯಾರ್ಯಾರ್ದದ ಅದೆಲ್ಲ ವೇತನ ಕೊಡ್ರಿ. ಮತ್ತು ಈ ಏಜೆನ್ಸಿ ಅನ್ನೋದು ಶಾರ್ಪ್ ಇವರಿಗೆ ಅದು ಬೆಂಗಳೂರ್ದಾಗ ಕಂದಾಯ ಇಲಾಖೆನೇ ಒಂದು ಬ್ಲ್ಯಾಕ್ ಲಿಸ್ಟಿಗೆ ಹಾಕಿ ಒಂದು ಬಹಿರಂಗ ಪತ್ರ ಹೊರಡಿಸ್ಯಾರ ಅವ್ರು. ಎಲ್ಲ ಪತ್ರಿಕೆ ಎಲ್ಲರಿಗೆ ಸುದ್ದಿ ಮಾಡ್ಯಾರ, ಈ ಏಜೆನ್ಸಿ ಸರಿ ಇಲ್ಲ, ಇವನಿಗೆ ಬ್ಲ್ಯಾಕ್ ಲಿಸ್ಟ್ ಹಾಕಂತ. ಆದ್ರೆ ಅವನೇ ಇಲ್ಲಿ ಗುಲ್ಬರ್ಗದಾಗ ಈಗ ಅವನದೇ ದರ್ಬಾರ್ ಅಂದಪ್ಲೆ ಯಾರು ಏನಾರ ಮಾಡ್ರಿ, ನೀವೇನು ಕೇಳಪ್ಲೆ ಇಲ್ಲ ಅಂತೇಳಿ ಮಾಡ್ತಾನೆ ಅವನು. ಅದಕ್ಕಾಗಿ ಅವನದು PF ಭಾಳಷ್ಟು ಮಂದಿದು ಕಟ್ಟಿಲ್ಲ, ಆ PF ಕಟ್ಲಕ್ಕೆ ಹಚ್ಚಿರ ಅವನಿಂದ. ಆಯ್ತು, ಅಲ್ಲೇ ಪ್ರತಿ ತಿಂಗಳು 5ನೇ ತಾರೀಕು ನಮ್ಗೆ ಪೇಮೆಂಟ್ ಸಿಗಪ್ಲೆ ವ್ಯವಸ್ಥೆ ಮಾಡಿರಿ. ಮತ್ತು ಅವರು ಪರ್ಮನೆಂಟ್ ಖಾಯಂ ನೌಕರರು ಲೀವ್ ಹಾಕಿದ್ರಂದ್ರೆ ಹೆರಿಗೆ ಲೀವ್ ಹಾಕ್ರಂತೂ 5-6 ತಿಂಗಳು ಹೋಗ್ತಾರೆ ಅವ್ರು. ಖಾಲಿ ಟೈಮಿಗೆ ರಜೆ ಹಾಕ್ರೆ ತಿಂಗಳು 2-2 ತಿಂಗಳು ಹಾಕ್ತಾರೆ. ಆ ಟೈಮಿನಾಗ 5 ಮಂದಿ ಇದ್ದಲ್ಲಿ ಒಬ್ಬರು ಲೀವ್ ಹೋದ್ರೆ 4 ಮಂದಿ ಆಗ್ತಾರೆ. ನಮ್ಮವ್ರನ್ನ ಔಟ್ಸೋರ್ಸ್ ಒಂದು 3 ಇರ್ತಾರೆ, ಅವರೊಂದು ಇಬ್ಬರು ಇರ್ತಾರೆ. ಅವ್ರು ಒಬ್ಬರು ಹೋದ್ರಂದ್ರೆ ಇವರಿಗೆ ಲೀವ್ ಇಲ್ಲ, ಇವರೇ ಸೇವೆ ಕೆಲಸ ಮಾಡಿ. ಅಂಥ ಟೈಮಿನಾಗ ತಾತ್ಕಾಲಿಕವಾಗಿ ನಮ್ಮ ಹೊರಗುತ್ತಿಗೆ ನೌಕರಿಗೆ ಕೆಲ್ಸಕ್ಕೆ ತಗೋರಿ ಅಂಥೇಳಿ ಕೂಡ ಒತ್ತಾಯ ಮಾಡ್ತೀವಿ. ಅದಕ್ಕೆ ಇವತ್ತು ಇವೆಲ್ಲ ಬೇಡಿಕೆಗಳಿಗೆ ಒತ್ತಾಯಿಸಿ ನಾವು
ವಾರಕ್ಕೊಂದು ರಜಾನೂ ಕೊಡ್ತಾ ಅಂತ.
ವಾರಕ್ಕೊಂದು ರಜೆನೂ ಕೊಡ್ತೇವೆ ಅಂತ ಒಪ್ಕೊಂಡು ಇಲ್ಲಿವರೆಗೆ ರಜೆನೂ ಕೊಟ್ಟಿಲ್ಲ. ಅಲ್ಲದೆ ಕ್ರೈಸ್ತ ವಸತಿ ನಿಲಯದ 14ರಿಂದ ಪ್ರಾರಂಭ ಆಗ್ಯದ, 11 ಜನ ಇರೋದು 7 ಮಂದಿ ಕೊಟ್ರ, 4 ಮಂದಿ ಕೊಟ್ಟಿಲ್ಲ. ಅದು ದೊಡ್ಡ ಬಿಲ್ಡಿಂಗ್ ಹೊಸವು, ಮೊರಾರ್ಜಿ, ಇಂದಿರಾ ಗಾಂಧಿ, ಕಿತ್ತೂರಾಣಿ ಚೆನ್ನಮ್ಮ ಈ ವಸತಿ ನಿಲಯಗಳು ಹೊಸವಾಗ್ಯಾವ, ಭಾಳ ದೊಡ್ಡ ಬಿಲ್ಡಿಂಗ್. ಆ ಸ್ವಚ್ಛತೆಗೆ ಇಬ್ಬರು ಬೇಕು. ಟೋಟಲಿನೇ 7 ಮಂದಿ ಕೊಟ್ರು, ವಾಚ್ಮ್ಯಾನ್ ಹಿಡ್ಕೊಂಡು ಅಡುಗೆ ಹಿಡ್ಕೊಂಡು 7 ಮಂದಿ ಕೊಟ್ರು. ಅದು ಮಂಡ್ಯ ಮೈಸೂರು ಮಾಡ್ಬೋದು 7 ಮಂದಿ. ಇಲ್ಲಿ ನಮ್ಮ ಈ ಹೈದರಾಬಾದ್ ಕರ್ನಾಟಕ ಏರಿಯಾದಾಗ ಅದು ಸಾಧ್ಯ ಇಲ್ಲ. ಯಾಕಂದ್ರೆ ರೊಟ್ಟಿ ಮಾಡಲಿಕ್ಕೆ 4 ಜನ ಬೇಕಾಗ್ತದೆ. 200 60ಲಿಂದ 300 ಜನ ಮಕ್ಕಳು ಇರ್ತಾರೆ ಅಲ್ಲಿ. ಅಷ್ಟು ಮಂದಿಗೆ ರೊಟ್ಟಿ ಮಾಡೋದಂದ್ರೆ ಸುಮ್ಮನಲ್ಲ. ಆದ್ರೆ ಇವರು ಮಷಿನ್ ಕೊಡ್ತೇವೆ ಅಂತ ಹೇಳ್ತಾರೆ, ಮಷಿನೇ ಕೊಟ್ಟಿಲ್ಲ. ಮಷಿನ್ ಕೊಡ್ತೇವೆ ಅಂತೇಳಿ ಮಷಿನ್ ಹೆಸರ ಮ್ಯಾಗೆ ಸಿಬ್ಬಂದಿ ಕಟ್ ಮಾಡ್ಯಾರ. ಈಗ ಅವು ಚಾಲೂ ಆಗಿ 2014ರಿಂದ ಸ್ಟಾರ್ಟ್ ಆಗಿವೆ. ಇಲ್ಲಿ ತನಕ ಸೈಲತ್ತಾರೆ. ಕೆಲಸ ಮಾಡ್ಬೇಕಾದ್ರೆ ಪುನರ್ಜನ್ಮ ತಾಳಿದಂಗೆ ಹಾಸ್ಟೆಲ್ಗಳ್ದಾಗ. ಮಜ್ಬೂರಿಗೆ ಈಗ ಬಡವ್ರು ಇರ್ತಾರೆ, ಮಜ್ಬೂರಿ ಫೈದಾ ಸರ್ಕಾರ ಉಠಾಸ್ಲತ್ತ. ಅದಕ್ಕೆ ನಾವಂತೇವು, ಇವೆಲ್ಲ ಬೇಡಿಕೆಗಳಿಗಾಗಿ 13ನೇ ತಾರೀಕು ಜಿಲ್ಲಾಧಿಕಾರಿ ಕಚೇರಿ ಎದುರು ಒಂದು ಧರಣಿ ಸತ್ಯಾಗ್ರಹ ನಡೆಸ್ಬೇಕಂತ ತೀರ್ಮಾನ ಮಾಡಿದೆವು. ಈ ಒಂದು ಧರಣಿ ಸತ್ಯಾಗ್ರಹದಲ್ಲಿ ಇಡೀ ಜಿಲ್ಲೆಯ ಎಲ್ಲ ಹೊರಗುತ್ತಿಗೆ ನೌಕರರು ಭಾಗವಹಿಸ್ಬೇಕಂತ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.